ಕುಡಿದ ಮತ್ತಿನಲ್ಲಿ ಕೊಲೆ ಮಾಡಿರುವ ಗಂಡ ಶಿವಪ್ಪ ದೊಣ್ಣಿ, ಕೊಲೆ ಮಾಡಿರುವ ಗಂಡ ನಾಪತ್ತೆ. ಗ್ರಾಮದ ಇತಿಹಾಸದಲ್ಲಿ ಇದು ಮೊದಲ ಕೊಲೆ ಎನ್ನಲಾಗುತ್ತಿದೆ ಮತ್ತು ಸ್ಥಳದಲ್ಲಿ ಸಾವಿರಾರು ಜನರು ಬೀಡು ಬಿಟ್ಟಿದ್ದಾರೆ. ಹೌದು, ಮಲಗಿದ್ದ ಹೆಂಡತಿಯನ್ನು ಗಂಡ ಕೊಡಲಿಯಿಂದ ಕೊಚ್ಚಿ ಕೊಂದಿರುವ ಭಯಾನಕ ಘಟನೆ ತಾಲೂಕಿನ ಬೂದ್ಗುಂಪಾದಲ್ಲಿ ಬುಧವಾರ ರಾತ್ರಿ ಈ ಘಟನೆ ನಡೆದಿದೆ. ಗ್ರಾಮದ ಗಂಗಮ್ಮ ದೊಣ್ಣೆ ಎಂಬಾಕಿ ಕೊಲೆಯಾಗಿದ್ದು, ಗಂಡ ಶಿವಪ್ಪ ಕೊಡಲಿಯಿಂದ ಕೊಚ್ಚಿ ಕೊಂದು ಪರಾರಿಯಾಗಿದ್ದಾನೆ. ಮನೆಯೊಳಗೆ ಮಲಗಿರುವಾಗ ಕುತ್ತಿಗೆಯ ಬಲಭಾಗಕ್ಕೆ ಕೊಡಲಿಯಿಂದ ಕೊಚ್ಚಿ ಕೊಂದಿದ್ದು, ಗಂಗಮ್ಮ ಮಲಗಿದ ಸ್ಥಿತಿಯಲ್ಲಿಯೇ ಜೀವ ಬಿಟ್ಟಿದ್ದು, ಕುತ್ತಿಗೆಯ ಸುತ್ತಮುತ್ತ ರಕ್ತದ ಮಡು ಕಂಡು ಬಂದಿದೆ. ಶಿವಪ್ಪ ಪ್ರತಿದಿನ ಕುಡಿದು ಬಂದು ಹೆಂಡತಿ ಜೊತೆ ಗಲಾಟೆ ಮಾಡುತ್ತಿದ್ದ. ರಾತ್ರಿ ಶಿವಪ್ಪ ಕುಡಿದು ಬಂದು ಗಲಾಟೆ ಮಾಡಿದ್ದ. ಈ ವಿಷಯ ಸಂಬಂಧ ಅನೇಕ ಸಲ ಪಂಚಾಯಿತಿ ಮಾಡಲಾಗಿತ್ತು. ಘಟನಾ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ರಾಮ್ ಆರ್ ಸಿದ್ದಿ ಭೇಟಿ ನೀಡಿದ್ದು, ಜೊತೆಗೆ ಬೆರಳಚ್ಚು ಸೂಕೋ ತಂಡ, ಶ್ವಾನದಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಶಿವಪ್ಪನ ಪತ್ತೆಗಾಗಿ ವಿಶೇಷ ತಂಡಗಳ ರಚನೆ ಆಗಿದೆ. ಆರೋಪಿ ಪತ್ತೆ ಬಳಿಕ ಕೊಲೆ ಕಾರಣ ಗೊತ್ತಾಗಲಿದೆ. ವಿಧಿವಿಜ್ಞಾನ ಪ್ರಯೋಗಾಲಯದವರು ಕಾರ್ಯವನ್ನು ಮಾಡುತ್ತಿದ್ದಾರೆ.